ರಮೇಶ್ ಕರ್ಬಸಂನವರ ನೇತೃತ್ವದ ದೊಡ್ಡಾಟವನ್ನು ಸಂರಕ್ಷಿಸುವ ಮತ್ತು ಉತ್ತೇಜಿಸುವಲ್ಲಿ ತನ್ನ ಅವಿರತ ಪ್ರಯತ್ನಗಳಿಗೆ ಮೆಚ್ಚುಗೆಗೆ ಅರ್ಹವಾಗಿದೆ. ಈ ಕಲಾ ಪ್ರಕಾರವನ್ನು ಮುಂದಿನ ಪೀಳಿಗೆಗೆ ರವಾನಿಸುವ ಮೂಲಕ ಈ ಟ್ರಸ್ಟು ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ನಿರಂತರತೆಯನ್ನು ಖಚಿತಪಡಿಸ್ತಾ ಇದೆ. ಇತ್ತೀಚೆಗೆ ಹುಬ್ಬಳ್ಳಿಯ ಲಿಂಗರಾಜನಗರದಲ್ಲಿ ಪ್ರದರ್ಶಿಸಲಾದ ಅಂಗುಲಿಮಾಲದಂಥ ದೊಡ್ಡಾಟ ಪ್ರದರ್ಶನಗಳು ಅಂತಹ ಉಪಕ್ರಮಗಳನ್ನು ಬೆಂಬಲಿಸುವ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಪ್ರದರ್ಶನಗಳಲ್ಲಿ ದೃಢೀಕರಣದ ಸಂರಕ್ಷಣೆ ಸಾಂಪ್ರದಾಯಿಕ ಕಲಾ ಪ್ರಕಾರಗಳ ಉಳಿವಿಗೆ ನಿರ್ಣಾಯಕವಾಗಿದೆ. ದೊಡ್ಡಾಟ ಪ್ರದರ್ಶನಗಳನ್ನು ದಾಖಲಿಸುವುದು ಮತ್ತು ಸಂಗ್ರಹಿಸುವುದು ಭವಿಷ್ಯದ ಪೀಳಿಗೆಗೆ ಈ ಕಲಾ ಪ್ರಕಾರವನ್ನು ಸಂರಕ್ಷಿಸಲು ಸಹಾಯ ಮಾಡುತ್ತದೆ. ಮತ್ತು ಕಾರ್ಯಾಗಾರಗಳು, ಉತ್ಸವಗಳು, ಪ್ರದರ್ಶನಗಳನ್ನು ಆಯೋಜಿಸುವುದರಿಂದ ದೊಡ್ಡಾಟದ ಬಗ್ಗೆ ಅರಿವು ಮತ್ತು ಮೆಚ್ಚುಗೆಯನ್ನು ಹೆಚ್ಚಿಸಬಹುದು. ಈ ಅಂಗುಲಿಮಾಲ ಕಥೆಯು ನಮಗೆ ಏನು ಕಲಿಸಿಕೊಡುತ್ತದೆ ಅಂದರೆ, ನಾವು ಎಷ್ಟೇ ದೂರ ಸರಿದಿದ್ದರೂ ನಾವು ನಮ್ಮ ಮಾರ್ಗವನ್ನು ಬದಲಾಯಿಸಬಹುದು ಮತ್ತು ವಿಮೋಚನೆಯ ಕಡೆಗೆ ಕೆಲಸ ಮಾಡಬಹುದು. ಕರುಣೆ ಮತ್ತು ದಯೆಯಿಂದ ರೂಪಾಂತರಗೊಳ್ಳಬಹುದು. ಬುದ್ಧನ ಕರುಣೆ ಮತ್ತು ಬೋಧನೆಗಳು ಅಂಗುಲಿಮಾಲನನ್ನು ಪರಿವರ್ತಿಸಿದವು. ದಯೆ ಮತ್ತು ಸಹಾನುಭೂತಿ ಶಕ್ತಿಯನ್ನು ತೋರಿಸುತ್ತದೆ. ಕುರುಡು ಭಕ್ತಿಯು ದಾರಿಯನ್ನು ತಪ್ಪಿಸಬಹುದು. ಅಂಗುಲಿಮಾಲನ ಗುರುಗಳ ಮೇಲಿನ ಭಕ್ತಿಯನ್ನು ದುರ್ಬಳಕೆ ಮಾಡಿಕೊಳ್ಳಲಾಯಿತು. ಇದು ವಿಮರ್ಶಾತ್ಮಕ ಚಿಂತನೆ ಮತ್ತು ವಿವೇಚನೆ ಮಹತ್ವವನ್ನು ಸಹ ತೋರಿಸುತ್ತದೆ. ಅಂಗುಲಿಮಾಲನ ಕಥೆಯು ನಮ್ಮ ಕ್ರಿಯೆಗಳು ಪರಿಣಾಮಗಳನ್ನು ಬೀರುತ್ತವೆ ಮತ್ತು ನಾವು ಬದಲಾಗುವ, ಬೆಳೆಯುವ ಸಾಮರ್ಥ್ಯವನ್ನು ಹೊಂದಿದ್ದೇವೆ ಎಂಬುದನ್ನು ನೆನಪಿಸುತ್ತದೆ. ವ್ಯಕ್ತಿಗಳು ಮತ್ತು ಸಮಾಜವನ್ನು ಪರಿವರ್ತಿಸುವಲ್ಲಿ ಸಹಾನುಭೂತಿ, ದಯೆ ಮತ್ತು ಸಹಾನುಭೂತಿಯ ಮಹತ್ವವನ್ನು ಈ ಕಥೆಯು ಒತ್ತಿ ಹೇಳುತ್ತದೆ. ಇಂತಹ ಒಂದು ಮಾರ್ಮಿಕವಾದ ನಾಟಕವನ್ನು, ದೊಡ್ಡಾಟವನ್ನು ಪ್ರದರ್ಶನ ಮಾಡಿದ್ದು, ಎಲ್ಲ ಕಲಾವಿದರು ಬಹಳ ಮನೋಜ್ಞವಾಗಿ ಈ ಒಂದು ನಾಟಕದಲ್ಲಿ ಭಾಗವಹಿಸಿದ್ದು, ಬುದ್ಧನ ಪಾತ್ರಧಾರಿಯಂತೂ ಬಹಳ ಚೆನ್ನಾಗಿ ಅಭಿನಯನ ಮಾಡಿದ್ದಾರೆ. ಇನ್ನುಳಿದ ಕಲಾವಿದರು ಸಹಿತ ಅವರು ವೃತ್ತಿರಂಗ ಭೂಮಿಯ ಕಲಾವಿದರೇನೋ ಎನ್ನುವಂತೆ ಅವರು ಈ ಕಾರ್ಯವನ್ನು ಮಾಡಿದ್ದು ಬಹಳ ಒಂದು ಸಂತೋಷದ ಸಂಗತಿ. ಈ ಒಂದು ಕಾರ್ಯಕ್ಕೆ ಹುಬ್ಬಳ್ಳಿ ಧಾರವಾಡ ಮಹಾನಗರದ ಎಲ್ಲ ನಾಗರಿಕರ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.